ದೊರೆ ಮೂರನೇ ವೀರ ಬಲ್ಲಾಳ ಪಟ್ಟಾಭಿಷೇಕ ಮಾಡ್ಕೊಂಡ ದಿನಕ್ಕೆ ಹಾಕಿಸಿದಂತ ಶಾಸನನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ ಹೊಯ್ಸಳರ ಕೊನೆಯ ದೊರೆ ಮೂರನೇ ವೀರ ಬಲ್ಲಾಳ ತನ್ನ ಪಟ್ಟಾಭಿಷೇಕದ ಸಮಯದಲ್ಲಿ ಹಾಕಿಸಿದ ಏಳು ಕಲ್ಲುಗಳು ಏಳು ಮಂಡಲಗಳಲ್ಲಿ ಹಾಕಿಸಿರ್ತಾನೆ. ಇದು ಕನ್ನಲ್ಲಿ ಮತ್ತು ಗಂಗವಾಡಿಪುರ, ಅದನ್ನ ನಾವು ಈಗ ಗೊಂಗಾಡಿಪುರ ಅಂತ ಕರಿತೀವಿ. ಗೊಂಗಾಡಿಪುರ ಗ್ರಾಮ, ನೀವು ಆ ಬೋರ್ಡ್ ತೋರಿಸ್ಬೋದು. ಅದು ಗಂಗವಾಡಿಪುರ ಅಪಭ್ರಂಶಕ್ಕೊಳಗಾಗಿ ಗೊಂಗಾಡಿಪುರ ಗ್ರಾಮ ಆಗಿದೆ. ಇದೆಲ್ಲ ಗಂಗರಿಗೆ ಸೇರಿದ್ದಂತ ಕಾಲ. ಗಂಗರು ಮೂರನೇ ವೀರಬಲ್ಲಾಳನ ಅಡಿಯಲ್ಲಿ ಸಾಮಂತರಾಗಿದ್ದಂಥ ಈ ಪ್ರದೇಶದಲ್ಲಿ ಮಣ್ಣೆಯಲ್ಲಿ ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊಂಡು ಆಳ್ತಿದ್ದಂಥ ಕಾಲದಲ್ಲಿ ಗಂಗರು ಇಲ್ಲಿ ಆ ಶಾಸನವನ್ನ, ಮೂರನೇ ವೀರಬಲ್ಲಾಳನ ಶಾಸನವನ್ನ ಇಲ್ಲಿ ಹಾಕ್ತಿರ್ತಾರೆ. ಏಳು ಕಡೆಗಳಲ್ಲಿ ಮೂರನೇ ವೀರಬಲ್ಲಾಳ ತನ್ನ ಪಟ್ಟಾಭಿಷೇಕದ ಶಾಸನವನ್ನ ಹಾಕ್ತಿದ್ದಾನೆ. ಅದರಲ್ಲಿ ಆರು ಕಲ್ಲುಗಳು ಹೊರಟೋಗಿ ಇದೊಂದು ಕಲ್ಲು ಉಳ್ಕೊಂಡಿದೆ. ಬಹಳ ಇಂಪಾರ್ಟೆಂಟ್ ಆದಂಥ ಅತಿ ಮುಖ್ಯವಾದಂಥ ಐತಿಹಾಸಿಕ ಕುರುಹು. ಯಾಕೆಂದ್ರೆ ಸಾಮಾನ್ಯ ಈ ಕಲ್ಲುಗಳು ವೀರಗಲ್ಲುಗಳು, ಇಲ್ಲ ಶಾಸನಗಳು, ಇಲ್ಲ ಉಂಬಳಿ ಕೊಟ್ಟಂಥದ್ದು, ಇಲ್ಲ ದೇವಸ್ಥಾನ ಕಟ್ಟಿಸಿದಂಥದ್ದು, ಇಲ್ಲ ಕೆರೆ ಕಟ್ಟಿಸಿದಂಥದ್ದು ಆಗಿದೆ. ಪಟ್ಟಾಭಿಷೇಕದ ಶಾಸನವನ್ನ ಹಾಕಿಸುವಂಥದ್ದು ಅತ್ಯಪರೂಪದ ಕಲ್ಲು ಇದೊಂದೇ ಶಾಸನ, ಶಿಲಾಶಾಸನ ಇದೊಂದೇ. ಇದು ಈ ಗಂಗವಾಡಿಪುರದಲ್ಲಿದೆ. ಈ ಗಂಗವಾಡಿಪುರ ಕಣ್ಣಲ್ಲಿ ಗ್ರಾಮ, ಕೆಂಪೇಗೌಡ ಲೇಔಟ್ ನೀವು ಬಂದ್ರೆ, ನೀವು ಉಪ್ಕಾರ್ ಲೇಔಟ್ ದಾಟ್ಕೊಂಡ್ ಬಂದ್ರೆ, ನೀವು ನಾಗರಬಾವಿಯಿಂದ ಉಪ್ಕಾರ್ ಲೇಔಟ್ ಅದನ್ನ ದಾಟ್ಕೊಂಡ್ ಬಂದ್ರೆ ನಿಮಗೆ ಕೆಂಪೇಗೌಡ ಲೇಔಟ್ ಕಣ್ಣಲ್ಲಿ ಗ್ರಾಮ ಸಿಗುತ್ತೆ. ಅದರ ಬಲಗಡೆಗೆ ಗಂಗವಾಡಿಪುರ ಇದೆ. ಆ ಗಂಗವಾಡಿಪುರದ ತಿರುವಿನಲ್ಲಿ ನೀವು ಈ ಶಾಸನದ ಕಲ್ಲನ್ನು ನೋಡಬಹುದು. ಇದು ಬಹಳ ಅತ್ಯಪರೂಪದ ಶಾಸನ. ಇದನ್ನ ಉಳಿಸ್ಕೋಬೇಕು ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ. ತುಂಬಾ ಸರಿ ಇದನ್ನ ತುಂಬಾ ವಿಡಿಯೋಗಳಲ್ಲೂ ನಾನು ಇದನ್ನ ಹೇಳಿದ್ದೀನಿ, ನಂದೇ ವಿಡಿಯೋದಲ್ಲೂ ಹೇಳಿದ್ದೀನಿ. ಈ ಶಾಸನನ ಕಲ್ಲನ್ನ ಇಲ್ಲಿಂದ ಸ್ಥಳಾಂತರಿಸಿ ದೇವಸ್ಥಾನ ಮದನಘಟ್ಟಮ್ಮ, ಬಹಳ ಪ್ರಖ್ಯಾತವಾದಂಥ ಮದನಘಟ್ಟಮ್ಮ ದೇವಿ ದೇವಸ್ಥಾನ ಇಲ್ಲಿಂದ ಹತ್ತು ಹೆಜ್ಜೆ ದೂರದಲ್ಲಿದೆ ಅಷ್ಟೇ. ಹತ್ತು ಹೆಜ್ಜೆ ದೂರದಲ್ಲಿ ಇಲ್ಲಿಂದ ಮದನಘಟ್ಟಮ್ಮ ದೇವಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಹತ್ರ ಇಟ್ಟರೆ ಕಲ್ಲು ಉಳ್ಕೊಳ್ಳುತ್ತೆ. ಆ ಕಲ್ಲಿನ ಪಕ್ಕ ಆ ಕಲ್ಲಲ್ಲಿರುವಂಥ ಬರಹವನ್ನ ಇವತ್ತಿನ ಕನ್ನಡಕ್ಕೆ ಬರೆದ್ರೆ ಎಲ್ಲ ಇತಿಹಾಸ ಆಸಕ್ತರಿಗೆ ಅದು ಒಳ್ಳೆಯ ರಸದೌತಣವಾಗಲಿದೆ. ನೀವು ಬಂದು ಗಂಗವಾಡಿಪುರಕ್ಕೆ ಕಡೆ ಬಂದಾಗ, ನೀವು ಸೀಗೆಹಳ್ಳಿ ಕಡೆ ಹೋಗ್ಬೇಕಾರೆ, ಮಾಗಡಿಗೆ ಹೋಗ್ಬೇಕಾರೆ, ತಾವರೆಕೆರೆಗೆ ಹೋಗ್ಬೇಕಾರೆ ಈ ಮಾರ್ಗ ಬಂದ್ರೆ ಈ ಕಲ್ಲು ನಿಮ್ಗೆ ಕಾಣಸಿಗುತ್ತೆ. ಬಂದು ನೋಡಿ.